ನನಗೆ Drone Prathap ಬೇಕು ಅಂತ ವೇದಿಕೆ ಮೇಲೆ ಓಡೋಡಿ ಬಂದು ಒಂದು ಹುಡುಗಿ ಹಗ್ ಮಾಡ್ತಾರೆ. ಸೊ ಹೂವಿನ ಹಾರವನ್ನು ಹಾಕ್ತಾರೆ. Prathap ಅವರಿಗೆ ಇಷ್ಟೊಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನೋಡಿ ನಿಜಕ್ಕೂ ಕೂಡ ಪ್ರತಿಯೊಬ್ಬರಲ್ಲಿದ್ದಂಥವರೆಲ್ಲರೂ ಕೂಡ ಶಾಕ್ ಆಗ್ತಾರೆ. ದೂರದಲ್ಲಿ ವಿನಯ್ ಅವರು ನೋಡ್ತಿರ್ತಾರೆ, ಸಂಗೀತ ನೋಡ್ತಿರ್ತಾರೆ, ಪ್ರತಿಯೊಬ್ಬರು ಕೂಡ ಅಷ್ಟೇ. ಸೊ Drone Prathap ನಾನು ಲವ್ ಮಾಡ್ತಾ ಇದ್ದೀನಿ, ನನಗೆ Drone Prathap ಬೇಕು ಹಾಗೆ ಹೇಗೆ ಅಂತೆಲ್ಲ ಒಂದು ಹೆಣ್ಣು ಮಗಳು ಬಂದು Prathap ಅವರನ್ನು ಕೂಡ ಹಗ್ ಮಾಡ್ತಾರೆ. ಸೊ ಅಷ್ಟೊಂದು ಇಷ್ಟಪಡ್ತಿದ್ದಾರೆ ನೋಡಿ Prathap ಅವರನ್ನ. ಜೊತೆಗೆ Prathap ಅವರು ಒಂದೊಂದೇ ಒಂದು ವಿಷಯದಲ್ಲಿಯೂ ಕೂಡ ಫೇಮಸ್ ಆಗ್ತಾ ಇದ್ದಾರೆ. ಹೆಲ್ಪನ್ನು ಮಾಡುವುದಾಗಿರ್ಬೋದು, ಮೊನ್ನೆ ಬೈಕನ್ನು ಕೊಟ್ಟರು, ನಿನ್ನೆ ಆಟೋ ಚಾಲಕಿಗೆ ಒಂದು ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗ್ತಿದ್ದಾರೆ, ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಟ್ಟಿದ್ರು, ಈಗ ಒಂದು ಪುಟ್ಟ ಮಗುವಿನ ಮನೆಗೆ ಭೇಟಿ ಕೊಡ್ತಾರೆ, ಪುಟ್ಟ ಕಂದನ ಜೊತೆ ಸಮಯವನ್ನು ಕಳೀತಾರೆ. ಸೊ ಈ ರೀತಿಯೆಲ್ಲ ಒಂದು ಸಾಕಷ್ಟು ರೀತಿಯಲ್ಲಿ ವಿಡಿಯೋಸ್ ಎಕ್ಸಾಂಪಲ್ಸ್ಗಳು ನೀವು Prathap ಅವರ ವಿಚಾರದಲ್ಲಿ ನೋಡಿರ್ಬೋದು. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಅಷ್ಟೇ Prathap ಅವರನ್ನ ಮೆಚ್ಕೊಂಡಿದ್ದಾರೆ, ಇಷ್ಟಪಡ್ತಿದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಜನಸಾಗರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕ್ರಿಯೇಟ್ ಆಗಿರುವಂಥ ಕಾರಣ ಆಟೋಮೆಟಿಕ್ ಪ್ರತಿಯೊಬ್ಬರು ಕೂಡ ಇಷ್ಟಪಡಲು ಶುರು ಮಾಡ್ತಾರೆ. ಅದೇ ರೀತಿ ಒಂದು ಹೆಣ್ಮಗಳು ಕೂಡ Prathap ಅವರನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರಂತೆ, ತುಂಬಾ ಇಷ್ಟಪಡ್ತಾರಂತೆ. ಪ್ರತಿಯೊಂದು ವಿಡಿಯೋಸ್ ಆಗಿರ್ಬೋದು, ಬಿಗ್ ಬಾಸ್ ಕಾರ್ಯಕ್ರಮ ಎಲ್ಲವನ್ನೂ ಕೂಡ ನೋಡ್ಕೊಂಡ್ ಬಂದಿದ್ದಾರಂತೆ. ನಾನು Prathap ಅವರ ಜೊತೆ ಇರಲು ಇಷ್ಟಪಡ್ತೀನಿ, ನನಗೆ Prathap ಬೇಕು ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ Prathap ಅವರ ಹತ್ರನೇ ಬಂದ್ಬಿಡ್ತಾರೆ, ವೇದಿಕೆ ಮೇಲೆ ನಿಂತ್ಕೋತಾರೆ. ತುಂಬಾ ಚೆನ್ನಾಗಿ Prathap ಅವರ ಡ್ಯಾನ್ಸನ್ನು ಕೂಡ ಎಂಜಾಯ್ ಮಾಡ್ತಾರೆ ಪ್ರತಿಯೊಬ್ಬರು ಕೂಡ.